ಶಿಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.

Finance Commission, who are here in Bangalore to discuss various issues relating to our state. Our Honourable Chief Minister is uh, present. It's a bright Thursday morning, and we've all gathered here for the 16th Finance Commission. Minister for Industries, Mr. N. V. Patil, to welcome Dr. Manoj Panda, member of the 16th Finance Commission. Of Thank you, sir. For having attended this, i Thank you very much. Thank you, ma'am. A very warm welcome to each and every. Thank you, sir. I now request. sir sir thank you sir it's a bright thursday morning and we've all gathered here for the 16th Finance Commission visit. To discuss various issues relating to our state, our Honourable Chief Minister is uh, present here to welcome. Let's is localized. Sometimes there is a drought in south India of Karnataka and there will be copious floods in Belgaum and Bagalpur. Uh, Regional imbalances. I have already spoken, I will not repeat it, but we look at the uh, variance in per uh, Special grants to both uh, backward and backward talukas and we have been, uh, we have designed a program called uh, Special Development Plan and uh, we have so we have to invest in Bangalore also, and therefore we have several plans. State government has made several plans for 2020. So if you uh, subtract BMRCL uh, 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 contribution, contribution of so, uh, government of India to BMRCL, so there contribution the projects that require government of India support. Number one is BMRCL, government of India has been supporting. Uh, recently, they uh, have approved the uh, three. Uh, uh, Making such a long presentation, but let me tell you that from our point of view, every minute you took was worth at least an hour, so you could have gone longer. Uh, this was a very well prepared chapter. Uh, uh, sir, sir, sir. ಗೌರ್ಮೆಂಟ್ ಇಂಡಿಯಾ <laughs> <laughs> ಗೊತ್ತಾಯ್ತು ಆಮೇಲೆ ಹೈದರಾಬಾದ್ ಕರ್ನಾಟಕ ನಾವೀಗ ಇಪ್ಪತ್ತು ಐದು ವರ್ಷ ಪ್ರತಿ ವರ್ಷ ಐದು ಸಾವಿರ ಕೋಟಿ ಖರ್ಚು ಮಾಡ್ತಾಯಿದ್ದೀವಿ ಐದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಆಗುತ್ತೆ ನೀವು ಕೂಡ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡಬೇಕು ಅಂತ ಹೇಳಿದ್ರೆ ಆಮೇಲೆ ಬೆಂಗಳೂರು ಡೆವಲಪ್ಮೆಂಟಿಗೆ ಸುಮಾರು ಐವತ್ತೈದು ಸಾವಿರ ಕೋಟಿ ಆಗುತ್ತೆ ಕನಿಷ್ಠ ಪಕ್ಷ ಅದರಲ್ಲಿ ಅರ್ಧನಾರು ಕೊಡಬೇಕು ನಮಗೆ ಡೆವಲಪ್ಮೆಂಟಿಗೆ ಸುಮಾರು ಐವತ್ತೈದು ಸಾವಿರ ಕೋಟಿಗೂ ಹೆಚ್ಚು ಖರ್ಚಾಗುತ್ತೆ ಅದರಲ್ಲಿ ಅರ್ಥ ನಮಗೆ ಕೊಡಬೇಕು ಅಂತ ಹೇಳಿದ್ರು ಮತ್ತು ವೆಸ್ಟರ್ನ್ ಘಾಟ್ ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನಲ್ಲೂ ಕೂಡ ಯಾಕಂದರೆ ಲ್ಯಾಂಡು ಇದು ಇದಾಗ್ತಾ ಇದೆ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ ಅದಕ್ಕೋಸ್ಕರ ಆಮೇಲೆ ಎಫ್ ಸಿ ಎನ್ ಸಿ ಇರ್ತಕ್ಕಂಥ ಒಳ್ಳೆ ಪರ್ಫಾರ್ಮ್ ಮಾಡ್ತಕ್ಕಂಥ ಸ್ಟೇಟ್ಗಳನ್ನ ಪೀನ್ಲೈಸ್ ಮಾಡಬಹುದು ನಾವು ಪರ್ಫಾರ್ಮೆನ್ಸು ಇದ್ದು ಮಾಡಬೇಕು ಬಿಕಾಸ್ ಜಿ ಡಿ ಪಿಗೆ ನಮ್ಮದು ಕಾಂಟ್ರಿಬ್ಯೂಷನ್ ನಿಯರ್ಲಿ ನೈನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಸೊ ನಾವು ವಿ ಆರ್ ಗೆಟಿಂಗ್ ಓನ್ಲಿ ಒನ್ ಪಾಯಿಂಟ್ ನೈನ್ ಒನ್ ಪಾಯಿಂಟ್ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡ್ತಾ ಇದ್ವಿ ಸೊ ಅದನ್ನು ಸರ್ ಮಾಡಬೇಕು ಅಂತ ಹೇಳಿದ್ವಿ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ನಮಗೆ ನಾಲ್ಕು ಪಾಯಿಂಟ್ ಏಳು ಒಂದು ಮೂರು ಬರ್ತಿತ್ತು ಟ್ಯಾಕ್ಸ್ ನಮಗೆ ಸ್ಟೇಟಿಗೆ ಅದು ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ಮೂರು ಪಾಯಿಂಟ್ ಆರು ನಾಲ್ಕು ಏಳು ಆಗ್ಬಿಟ್ಟಿದೆ ಸೊ ಅದನ್ನು ಸರಿಪಡಿಸ್ಬೇಕು ಅಂತ ರೆಕ್ಟಿಫೈ ಮಾಡಬೇಕು ಅಂತ ಹೇಳ್ತೀವಿ ಸುಮಾರು ಒನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಪರ್ಸೆಂಟೇಜು ಕಡಿಮೆ ಆಗೋಯಿತು ಅದರಿಂದ ನಮಗೆ ಒಟ್ಟಾರೆ ಸ್ಪೆಷಲ್ ಗ್ರ್ಯಾಂಡ್ಸು ಮತ್ತು ಡೆವಲ್ಯೂಷನಲ್ಲಿ ಆಗಿರ್ತಕ್ಕಂಥದ್ದು ಎಲ್ಲ ಸುಮಾರು ಎಂಬತ್ತು ಸಾವಿರ ಕೋಟಿ ಐದು ವರ್ಷದಲ್ಲಿ ಕಡಿಮೆ ಆಗಿದೆ ಅದೆಲ್ಲ ರೆಕ್ಟಿಫೈ ಮಾಡಿ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಮಾಡಿ ಕರ್ನಾಟಕಕ್ಕೆ ನ್ಯಾಯಕ್ಕಾಗಿ ಎಲ್ಲ ಜಿ ಎಸ್ ಟಿ ಬರಲ್ಲಪ್ಪ ಜಿ ಎಸ್ ಟಿ ಕೌನ್ಸಿಲ್ ಇದೆ ಅದಕ್ಕೆ ಇಲ್ಲ ಅವ್ರು ರಿಪೋರ್ಟ್ ಕೊಡ್ತಾರೆ ಕೇಳಿದ್ದಾರೆ ಅಷ್ಟೇ ಸೊ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ ನೋಡೋಣ ಏನು ನಾವು ಐ ವಿ ಓಪ್ಸ್ ಬಿಕಾಸ್ ನರೇಂದ್ರ ಮೋದಿಯವರು ಫಿಫ್ಟಿ ಪರ್ಸೆಂಟ್ ಕೇಳಿದರು ಚೀಫ್ ಮಿನಿಸ್ಟರ್ ಆಗಿರೋ ಫಿಫ್ಟಿ ಪರ್ಸೆಂಟ್ ಕೇಳಿದರು ಒಪ್ಕೊತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ನಾನು ಅವರೇ ರ ಚೀಫ್ ಮಿನಿಸ್ಟರ್ ಆಗಿರೋ ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿರೋ ಫಿಫ್ಟಿ ಪರ್ಸೆಂಟ್ ಕೇಳಿದರು ವರ್ಟಿಕಲ್ಲು ಡೆವಲೂಷನ್ ಈಗ ಒಪ್ಕೋಬಹುದು ಅಂತ ಅಂದಿದ್ದೀನಿ ಬಿಕಾಸ್ ಅನೇಕ ರಾಜ್ಯಗಳು ಫಿಫ್ಟಿ ಪರ್ಸೆಂಟ್ ಕೇಳ್ತಾ ಇದ್ದಾರೆ ಅದು ಆರ್ಗ್ಯುಮೆಂಟ್ ಇದೆ ನೋಡೋಣ ಈಗ ಎರಡೂವರೆಗಿದೆ ನಡ್ರಿ